Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ಫಿಲ್ಮಾಲಜಿ, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ Vamana ಚಿತ್ರತಂಡದ Dhanveer ಅವರು. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ, ಆರಾಮ್, ನೀವು ಹೇಗಿದ್ರಿ?
ಹೇಗಿದ್ದೀರಾ sir? Super sir. Sir full tired ಆಗಿದ್ದೀರಾ ಅನ್ಸುತ್ತೆ ಪ್ರಮೋಷನಲ್ಲಿ.
ಸ್ವಲ್ಪ ಪ್ರಮೋಷನ್ಸ್ ಇರೋದ್ರಿಂದ ಅದಕ್ಕೆ.
ಓಕೆ ಸರ್, Vamana ಅಂದರೆ ವಿಷ್ಣು ಅವನ ಅವತಾರದ ಹೆಸರು.
ಹೌದು,
ಸೊ ಈ ಮೂವಿಗೆ ಅದೆಷ್ಟು ಅಡಾಪ್ಟ್ ಆಗಿರುತ್ತೆ ಸರ್?
ಖಂಡಿತವಾಗ್ಲೂ Vamana ಅನ್ನೋದು ಲೈಕ್ ವಿಷ್ಣುವಿನ ಐದನೇ ಅವತಾರ ಆಗಿರೋದ್ರಿಂದ ಅಲ್ಲಿ ಯಾವ ರೀತಿ ದುಷ್ಟ ಸಂಹಾರಕ್ಕೆ ತಾಳಿದ ಅವತಾರನೋ ನಮ್ಮ ಸಿನಿಮಾಲೂ ಅಷ್ಟೇ. Vamana ಅನ್ನೋ ಟೈಟ್ಲು ಕತೆಗೆ ಅನುಗುಣವಾಗಿ ಇಲ್ಲಿ ನಡೆಯುವಂಥ ಒಂದು ಕೆಲವು ಸಮಾಜ ನಡೆಯುವಂಥ ದುಶ್ಚಟಗಳು, ಕೆಲವು ಘಟನೆಗಳು ಬ್ಯಾಕ್ ಬ್ಯಾಕ್ ಎಂಡಲ್ಲಿ ನಡೀತಾ ಇರುತ್ತಲ್ಲ, ಕಾಣದೇ ಇರೋದು. ಸೊ ಅದನ್ನೆಲ್ಲ ಸಂಹಾರ ಮಾಡೋಕ್ಕೆ ಅಂದ ಅಂದ ಕ್ಯಾರೆಕ್ಟರ್ಸ್ ಬಂದು ಗುಣ ಆಗಿರುತ್ತೆ.
ಓಕೆ ಸರ್, ಸ್ವಲ್ಪ ಮೂವಿದು ಮುಂಚೆನೇ ರಿಲೀಸ್ ಆಗಬೇಕಿತ್ತು ಅನಿಸುತ್ತೆ, ಸ್ವಲ್ಪ ಕಾರಣಾಂತರದಿಂದ ಡಿಲೇ ಆಗಿದೆ.
ಹೌದು ಹೌದು
ಬಟ್ ಇದು ಎಷ್ಟೇ ಲೇಟಾಗಿ ಬಂದರೂ ಪ್ರಮೋಷನಲ್ಲೆಲ್ಲ ಎಲ್ಲದು ಮಾತ್ರ ಎಲ್ಲ ಕಡೆ Vamana Vamana ಸದ್ದಾಗ್ತಾಯಿದೆ.
ಹೌದು, ಕಣ್ ಖಂಡಿತವಾಗ್ಲೂ ಸರ್.
ಆಗೋದೆಲ್ಲ ಒಳ್ಳೇದೇ ಅಂತಾರಲ್ಲ ಸರ್, ಅದೆಷ್ಟು ಕರೆಕ್ಟ್ ಅನಿಸುತ್ತೆ?
ಅದೇ ಹೇಳಿದ್ನಲ್ಲ, ಕಾಯ್ಬೇಕು, ಅದೇನು ಯಾವ ಟೈಮ್ಗೆ ಏನಾಗಬೇಕು ಅದೇ ಆಗೋದು, ಆಗೋದೆಲ್ಲ ಒಳ್ಳೇದಕ್ಕೆ ಅಂದಂಗೆ ಆಗುತ್ತೆ ಅಷ್ಟೇ.
ಹೌದು. ಓಕೆ ಸರ್, Vamana ಈ ಟೈಟಲ್ ಕೇಳಿದಾಗ ಸರ್ ನಿಮಗೆ one of the best moment scene ಕತೆ ಕೇಳಿದ ತಕ್ಷಣ ಏನು ಇಂಪ್ರೆಸಿವ್ ಅನಿಸುತ್ತೆ ಸರ್ ನಿಮಗೆ?
ಇಲ್ಲ, ಅದರಲ್ಲೊಂದು ಪ್ರಮುಖವಾದ ರೀಸನ್ ಇದೆ. ಈಗ ಗುಣನ ಕ್ಯಾರೆಕ್ಟರ್ ಈಗ ಅಷ್ಟು ರಗಡಾಗಿ ಆಗ್ತಾನೆ, ಅಷ್ಟು ಮ್ಯಾಸಿವಾಗಿ ಕಾಣ್ತಾನೆ ಮಾಸಾಗಿ ಅನ್ನೋದಕ್ಕೆ ಅದೊಂದು ಬಲವಾದ ಒಂದು ರೀಸನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ರೀಸನೇ ನಂಗೆ ತುಂಬ ಇಷ್ಟ ಆಗಿದೆ, ವಿಭಿನ್ನವಾಗಿರುವಂಥ ರೀಸನ್, ಅದಕ್ಕೋಸ್ಕರ.
ಓಕೆ ಸರ್, ಇದು ಮೂವಿಲೇ ಓವರಾಲ್ ಒಂದು ತಾಯಿ ಸೆಂಟಿಮೆಂಟ್ ಇದೆ. ತಾರಮ್ಮ ಅವರು ನಿಮ್ಮ ತಾಯಿ ಆ ಕ್ಯಾರೆಕ್ಟರ್ ಮಾಡ್ತಾಯಿದ್ದಾರೆ.
ಹಾಂ,
ಸೊ ಆ ತಾಯಿಗೆ ಗುಣನಾಗೆ ಏನು ಉದ್ದೇಶ ಇರುತ್ತೆ, ಗುಣ ಏನಾಗಬೇಕು ಅನ್ನೋ ಉದ್ದೇಶ ಇರುತ್ತೆ?
ಅದನ್ನು ನೀವು ಏಪ್ರಿಲ್ ಹತ್ತನೇ ತಾರೀಕು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ <laughs> ಎಂತ ಇಲ್ಲೇ ಎಲ್ಲ ಬಾಯಿ ಬಿಡಿಸ್ಕೊಳ್ಳೋಕೆ.
ಓಕೆ ಸರ್, ವಿಜಯಲಕ್ಷ್ಮಿ ಅವರು ಆ ಸಾಂಗ್ನ, ತಾಯಿ ಸಾಂಗ್ನ ರಿಲೀಸ್ ಮಾಡಿಕೊಟ್ರು.
ಹ್ಞೂ
ಸೊ ತುಂಬ ಚೆನ್ನಾಗಾಯಿತು ಸರ್, ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹೌದು. ಇಲ್ಲ, ಆ್ಯಕ್ಚುಲಿ ಪಾಪ ಅವ್ರು ಯಾವತ್ತೂ ಈ ಲೈಮ್ ಲೈಟು ಇದೆಲ್ಲ ಇಷ್ಟಪಡದೆ ಸ್ವಲ್ಪ ದೂರ ಇದರಿಂದೆಲ್ಲ, ಮೀಡಿಯಾ ಕ್ಯಾಮ್ರಾ ಅನ್ನೋದ್ರಿಂದ.
ಹ್ಞೂ
ನಾವು ನಾನು ಕೇಳಿ ಅದೇ, ಯಾಕಂದರೆ ತಾಯಿ ಸಾಂಗ್ ಆಗಿರೋದನ್ನ ಒಂದು ಒಳ್ಳೆ ಪಾಸಿಟಿವಿಂದ ಸ್ಟಾರ್ಟ್ ಮಾಡೋಣ ಅನ್ನೋದು ಪ್ಲ್ಯಾನ್ ಇತ್ತು. ಸೊ ಅಕ್ಕನ ಕೇಳಿದಾಗ ನಾನು ಯಾಕೆ ಇಲ್ಲ, ನಿಮ್ಮ ಕೈಯಿಂದನೇ ಮಾಡಿ ಅಂದಾಗ ಅದೊಂದು ಪಾಸಿಟಿವಿಟಿ ಇಲ್ಲಿ ಅಂದ್ಬಿಟ್ಟು ಅಕ್ಕನ ಕೈಲಿ ಮಾಡಿಸಿ ಸ್ವಲ್ಪ ಮಾಡಿಕೊಟ್ರು, ತುಂಬ ಒಳ್ಳೆಯದು.
ಓಕೆ ಸರ್, ಇನ್ನು ಸಾಂಗ್ ವಿಚಾರಕ್ಕೆ ಬಂದೆ, ಮುದ್ದು ರಾಕ್ಷಸಿ ತುಂಬ ವೈರಲ್ ಆಗಿತ್ತು, ಟ್ರೆಂಡಿಂಗಲ್ಲಿತ್ತು ಕೂಡ, ರೀಲ್ಸ್ ಎಲ್ಲ ಮಾಡ್ತಾಯಿದ್ರು.
ಹ್ಞೂ ಹೌದು ಹೌದು,
ಸೊ ಆ ಸಾಂಗ್ದು ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ ಸರ್?
ತುಂಬ ಖುಷಿ ಆಯ್ತು ಸರ್. ಆ್ಯಕ್ಚುಲಿ ಮೂರು ಸಾಂಗ್ ಇದೆ ಸಿನಿಮಾದಲ್ಲಿ. ಎರಡು ಸಾಂಗ್ ಬಂದು ನಾವು ಅಬ್ರಾಡಲ್ಲಿ ಶೂಟ್ ಮಾಡಿದ್ವಿ. ಕಂಪ್ಲೀಟ್ ಸಾಂಗ್ ಕೊರಿಯೋಗ್ರಫಿ ಬಂದು ಭೂಷಣ್ ಮಾಸ್ಟರ್ ಮಾಡಿದರು.
ಹ್ಞೂ
ಸೊ ಆ ಮುದ್ದು ರಾಕ್ಷಸಿ ಅನ್ನೋದು ಬಂದು ನಮ್ಮ ನಿರ್ದೇಶಕರು ನಾವೆಲ್ಲ ಕೂತ ಒಂಥರ ಕ್ಲೈನ್ಗಳನ್ನ ರೆಡಿ ಮಾಡೋಣ, ಈ ಈ ಟ್ರೆಂಡಿಗೆ ತಕ್ಕನಂಗೆ ಯೂತ್ಸಿಗೆ ಇಷ್ಟ ಆಗೋ ಥರ, ಒಂದು ಕಪಲ್ಸ್ಗೆ ಇಷ್ಟ ಆಗೋಂಥ ಲೈನ್ಸ್ ಸಾಂಗ್ ಕ್ರಿಯೇಟ್ ಮಾಡೋಣ ಅಂದಾಗ ನಮ್ಮ ಈ ಮುದ್ದು ಚಿನ್ನಿ ಕಂದ ಅನ್ನೋದು ಕೆಲವೆಲ್ಲ ಈ ಹೆಂಗೆ ಕಪಲ್ಸ್ಗಳು ಯೂಸ್ ಮಾಡ್ತಾರಲ್ಲ ಈಗಿನ ಟ್ರೆಂಡ್, ಸೊ ಅದನ್ನು ಪದ ಜೋಡಣೆ ಮಾಡಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದಾಗ ನಮ್ಮ ನಿರ್ದೇಶಕರು ನಾವು ಆಮೇಲೆ ಅಜ್ನಿ ಸರ್ ಬೇಸಿಕ್ಲಿ ಅವ್ರು ಅದು ಕೂತು ಯಾವ ಥರ ಈ ಟ್ರೆಂಡಿಗೆ ತಕ್ಕನಂಗೆ ಬೇಕೋ ಅದನ್ನೆಲ್ಲ ನೀಟಾಗಿ ಪ್ಲ್ಯಾನ್ ಮಾಡಿ ಮಾಡಿಕೊಟ್ರು.
ಹ್ಞೂ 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 ಓಕೆ ಸರ್, ಬಾಸ್ ಕೂಡ ಬಾಸಿ ಕೂಡ ಆ ಸಾಂಗ್ ಇಷ್ಟ ಅಂತ ಹೇಳಿದರು.
ಹೌದು.
ನಮ್ಮ ಮನೇಲಿ ಕೂಡ ಹಾಕೊಂಡು ಕರಿತಾ ಇರ್ತೀನಿ ಆ ಥರ ಮುದ್ದು ರಾಕ್ಷಸಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಎಲ್ರಿಗೂ ಕನೆಕ್ಟ್ ಆಗ್ತಾಯಿದೆ ಯೂತ್ಸ್ಗೆ ಇದು, ಅದೊಂದು ಪ್ಲಸ್ ಪಾಯಿಂಟ್.
ಹೌದು ಹೌದು. ಇಲ್ಲ, ತುಂಬ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಯೂಶ್ವಲಿ ಅಣ್ಣಂಗೆ ಅಷ್ಟು ಸುಲಭವಾಗಿ ಯಾವ್ದು ಸಾಂಗ್ಗಳು ಇಷ್ಟ ಆಗಲ್ಲ, ಇದೊಂದು ತುಂಬ ಇಷ್ಟ ಆಗಿದೆ ಮುದ್ದು ರಾಕ್ಷಸಿ ಅನ್ನೋದು, ಖುಷಿ ಆಗುತ್ತೆ ಸರ್ ಕೇಳಿದಾಗ.
ಹಾಂ ಹಾಂ ಸರ್, ಇದೇ ಥರ ನಿಮಗೆ ಜನರಿಗೆ ಸೂಟ್ ಆಗೋಂಥ ಒಂದು ಮಾಸ್ ಸಾಂಗು ವಾ ವಾ Vamana ಕೂಡ, ಅದು ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಡುತ್ತೆ ಇಂಟ್ರೊಡಕ್ಷನ್ ಸಾಂಗ್.
ಹೌದು, ಇಂಟ್ರೊಡಕ್ಷನ್ ಸಾಂಗು ಅದು ಅದೇ ಸೇಮ್ ಅದನ್ನು ನಮ್ಮ ಭೂಷಣ್ ಮಾಸ್ಟರ್ ಮಾಡಿದ್ದು. ಒಂದು ಇಲ್ಲೇ ಮಿನರ್ವಾ ಮಿಲ್ಲಲ್ಲಿ ಶೂಟ್ ಮಾಡಿದ್ವಿ, ಸೆಟ್ ಹಾಕಿ ಲಾವಿಶ್ ಕಾಣಬೇಕು ಈ ಸಲ ದೊಡ್ಡ ಮಟ್ಟಕ್ಕೆ ಮಾಡೋಣ ಇಂಟ್ರೊಡಕ್ಷನ್ ಸಾಂಗ್ ಅಂತ ಪ್ಲ್ಯಾನ್ ಮಾಡಿ ಅದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಗೆಟಪ್ಸ್ ಬರುತ್ತೆ ಆ ಸಾಂಗಲ್ಲೇ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಪ್ಲ್ಯಾನ್ ಮಾಡಿ ನೀಟಾಗಿ ಮಾಡಿದ್ದು.
ಓಕೆ ಸರ್, ಟ್ರೈಲರಲ್ಲಿ ನೋಡಿದರೆ ಗನ್ ಸೀಕ್ವೆನ್ಸ್ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ಮೇ ಬಿ ಅದು one of the main ಸೀಕ್ವೆ ಪ್ರೀ ಕ್ಲೈಮ್ಯಾಕ್ಸ್ ಆರ್ ಕ್ಲೈಮ್ಯಾಕ್ಸಿಗೆ ಬರ್ಬೋದು.
ಹ್ಞೂ
ಸೊ ಗಂದು ಸೀಕ್ವೆನ್ಸ್, ಫೈಟ್ ಸೀಕ್ವೆನ್ಸ್ ಎಲ್ಲ ಹೆಂಗಿತ್ತು ಸರ್?
ಇಲ್ಲ, ತುಂಬ ಒಂಚೂರು ಟಫ್ ಆಗೈತು ಸರ್. ಆ್ಯಕ್ಚುಲಿ ನಮ್ಮ ವಿಕ್ರಮ್ ಅವ್ರ ಮಾಸ್ಟರ್ ಇದು ಒಂಚೂರು ಡಿಫ್ರೆಂಟಾಗಿ ಮಾಡೋಣ ಈ ಸಲ ಅಂದ್ಬಿಟ್ಟು, ಆ ಕತೆಗೂ ಅದು ಬೇಕಾಗಿರೋದ್ರಿಂದ ಡಿಫ್ರೆಂಟಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಒಂದಷ್ಟು ಅದೇ ಗನ್ ಫೈಟೇ ಮಾಡಬೇಕು ಅಂದರೆ ಡಿಫ್ರೆಂಟಾಗಿ ಒಂದು ಒಂದು ದೊಡ್ಡ ಮಟ್ಟಕ್ಕೆ ಮಾಡಿದ್ವಿ ಆ ಫೈಟ್ನ. ಲಾಸ್ಟ್ ಅದು ಬರೋ ಫೈಟ್ನ ತುಂಬ ದೊಡ್ಡ ಮಟ್ಟಕ್ಕೆ ಮಾಡಿದ್ವಿ. ಆ ಗನ್ಸ್ಗಳನ್ನೆಲ್ಲ ಹೊರಗಡೆ ದಿನ ಚೆನ್ನೈಯಿಂದೆಲ್ಲ ತರಿಸು ಇದೇ ಥರ ಬೇಕು ಅಂತ ಸ್ವಲ್ಪ ಅದ್ರ ರಿಯಲ್ ರಿಯಲಿಸ್ಟಿಕ್ ಗನ್ಸ್ಗಳು ಅವೆಲ್ಲ ಯೂಸ್ ಮಾಡಿದ್ವಿ ನಾವು ಸಿನಿಮಾಲಿ.
ಓಕೆ ಓಕೆ
ಒಂದೊಂದು ಬುಲೆಟ್ ಹೊಡೆದು ಬಟ್ ಬಟ್ ಒಂದು ಸುಮ್ಮನೆ ಒಂಚೂರು ರೇಟ್ ಆಗ್ಬಿಡೋದು. ಸೊ ಅದೆಲ್ಲ ನೋಡ್ಕೊಂಡು ಸೇಫ್ಟಿ ಪ್ರಿಕಾಷನ್ಸ್ ತೊಗೊಂಡೇ ಮಾಡಿಸಿದ್ರು ಪಾಪ.
ಚಾಲೆಂಜಿಂಗ್ ಸೀಕ್ವೆನ್ಸ್ ಅಂದರೆ ಯಾವ್ದು ಸರ್ ಓವರಾಲ್?
ನನಗೆ ಅದೇ ಆ ಫೈಟ್ ಇದೆ, ಅದೊಂದು ಫೈಟ್ ಇದ್ರೆ ನಂಗೆ ತುಂಬ ಚಾಲೆಂಜಸ್ ಅನಿಸಿದೆ.
ಆ ಫೈಟ್. ಓಕೆ ಸರಿ, ನಾ ತಾರಾ ಬಳಗ ತೊಗೊಂಡ್ರೆ ಈ ಮೂವಿದು?
ಇಲ್ಲ, ತುಂಬ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಸರ್. ತಾಯಿ ಪಾತ್ರದಲ್ಲಿ ನಮ್ಮ ತಾರಮ್ ಅವ್ರು ಮಾಡಿದ್ದಾರೆ, ಜೊತೆಗೆ ಆದಿತ್ಯ ಮೆನನ್ ಸರು, ಸಂಪತ್ ರಾಜ್ ಸರು, ಅಚ್ಯುತ್ ಸರು, ಆಮೇಲೆ ನಮ್ಮ ಅವಿನಾಶ್ ಸರು, ಹಿಂಗೆ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಕಾಕ್ರೋಚ್ ಸುಧಿ ಅವರಾಗಿರ್ಬೋದು ಪ್ರತಿಯೊಂದು. ಆಮೇಲೆ ಜೊತೆಗೆ ಇನ್ನೊಂದಷ್ಟು ಜನ ಮೂರ್ನಾಲ್ಕು ಜನ ಹೊಸಬ್ರು ಹುಡುಗರು ಮಾಡಿದ್ದಾರೆ, ಶಿವರಾಜ್ ಕೇರ್ಪೇಟೆ ಅವರು ಮಾಡಿದ್ದಾರೆ. ಅಂದರೆ ಎಲ್ಲೋ ಲೈಕ್ ಇದು ತುರುಕ್ಬೇಕು, ಇದ್ರೆ ನಮ್ಗೆ ಸಿನಿಮಾಗೊಂದು ಇದಾಗಿ ಕಾಣುತ್ತೆ, ಎಲ್ಲೋ ಬಿಸ್ನೆಸ್ ವೈಸ್ ಎಲ್ಲ ಆ ಥರದ್ದಿಲ್ಲ. ಆ ಪಾತ್ರಕ್ಕೆ ಏನೇನು ತಕ್ಕನಂಗೆ ಅದು ಬೇಕಿತ್ತು ಅದು ಆಯ್ಕೆ ಮಾಡ್ಕೊಂಡಿದ್ದೆ ಅಷ್ಟೇ.
ಓಕೆ ಸರ್, ಟ್ರೈವಲ್ ಟ್ರೈಲರ್ ಇವೆಂಟಲ್ಲೇ ಪ್ರಸನ್ನ ಅವರು ಹೇಳ್ತಾಯಿದ್ರು, ಕಾಕ್ರೋಚ್ ಅವರು ಹೇಳ್ತಾಯಿದ್ರು, ಅಣ್ಣ ನಮಗೆ ಸೆಟ್ಟಲ್ಲಿ ಎಲ್ಲರನ್ನೂ ಅಣ್ತಂದಿರ ಥರನೇ ನೋಡ್ಕೋತಾರೆ, ಇವನ್ ತಾರಮ್ಮ ಅವರು ಕೂಡ ನನ್ನ ಮಗುನ ಥರನೇ ಆಯಿತು, ಒಳ್ಳೆ ಮಗ ಸಿಕ್ಕೇನೆ, ಮಗುನ ಥರ ಅಲ್ಲ ಮಗನೇ ಅಂತಲೇ ಹೇಳಿದರು.
ಹ್ಞೂ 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 ಹ್ಞೂ
ಸೊ ಈ ಥರ ಸರ್ ನಿಮ್ಮ ಜೊತೇಲಿರೋರು ನಿಮ್ಮ ಸಿನಿಮಾ ವರ್ಕ್ ಮಾಡಿದ್ಮೇಲೆ ಎಲ್ಲರನ್ನೂ ಆ ಥರ ನೀವು ನೋಡ್ಕೊಳ್ಳೋ ಗುಣ ಅಣ್ಣನಲ್ಲೂ ಹಂಗೆ ಇದೆ, ನಿಮ್ಮಲ್ಲೂ ಹಂಗೆ ಕಂಟಿನ್ಯೂ ಆಗಿದೆ.
ಹ್ಞೂ ಹ್ಞೂ ಇಲ್ಲ, ನಾವು ನಾವಿರೋ ರೀತಿನೇ ಹಂಗೆ ಸರ್.
ಸೊ
ಎಲ್ಲರೂ ಮಾಡೋದು ಹೊಟ್ಟೆಪಾಡಿಗೆ ಅಲ್ವಾ ಸರ್. ಲಾಸ್ಟಿಗೆ ಅಲ್ಲಿ ಬ ಹೋದಾಗ ಕ್ಯಾಮ್ರಾ ಮುಂದೆ ಮಾತ್ರ ನಾವು ಹೀರೋ, ಅವ್ರು ಬೇರೆ ಆಗ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಬಟ್ ಎಲ್ಲ ಆಫ್ this camera ಬಂದಾಗ ನಾವೆಲ್ಲರೂ ಒಂದೇ, ಮಾಡೋದೇ ಹೊಟ್ಟೆಪಾಡಿಗೆ, ಎಲ್ಲ ಹೋಗೋದು ಆರಡಿ ಮೂರಡಿ, ಇನ್ನೇನಿದೆ ಜೀವನದಲ್ಲಿ.
ಹೌದು.
ಇರೋ ವಾತಾವರಣ ಪಾಸಿಟಿವ್ ಆಗಿ ಇಟ್ಕೊಂಡ್ರೆ ಒಳ್ಳೇದಷ್ಟೇ.
ಓಕೆ ಸರ್, ಆ ಟ್ರೈಲರ್ ಇವೆಂಟ್ ಮಾತ್ರ one of the best event ಅಂತ ಅನ್ಕೋಬೇಕು ಸರ್. ಆ ಥರ ಆಯಿತು ಪ್ರಸನ್ನ ಥಿಯೇಟ್ರಲ್ಲೇ.
ಇಲ್ಲ ಹ್ಞೂ
ಸೊ ಅದು ಧೂಳು ಎಬ್ಸ್ಬಿಡ್ತು. ಸೊ ಅಲ್ಲಿರೋ ಜನ ರೆಸ್ಪಾನ್ಸ್ ನೀವು ಆ ಥರ ಎಕ್ಸ್ಪೆಕ್ಟ್ ಮಾಡಿದ್ರಿ ಸರ್, ಹೇಗೆ ತೊಗೊಂಡ್ರಿ?
ಇಲ್ಲ, ಅದೇ ಅದು ತುಂಬ ಖುಷಿ ಆಯ್ತು ಆ್ಯಕ್ಚುಲಿ ಅವತ್ತು ನಾನು. ಯಾಕಂದರೆ ನನ್ನ ಪ್ರೀತಿಸೋ ಒಂದು ವರ್ಗ ಆಗಿರ್ಬೋದು ಅಥವಾ ಈಗ ನಮ್ಮ ದರ್ಶನ್ ಸೆಲೆಬ್ರಿಟೀಸ್ ಆಗಿರ್ಬೋದು, ಎಲ್ಲ ಸೇರಿ ಅದನ್ನೊಂಥರ ಅದ್ದೂರಿಯಾಗಿ ಮಾಡಿ ನಂಗೆ ತುಂಬ, ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ, ಬಟ್ ತುಂಬ ಅದ್ದೂರಿಯಾಗಿ ಮಾಡಿಕೊಟ್ರು ಪಾಪ.
ಹ್ಞೂ ಹ್ಞೂ
ಯಾವತ್ತೂ ಚಿರಋಣಿ ಆಗಿರ್ತೀನಿ ಅವರಿಗೆಲ್ಲ.
ದರ್ಶನ್ ಸರ್ ಬೈಟ್ ಅದನ್ನು ಲಾಂಚ್ ಮಾಡಿಕೊಟ್ಟಿರಿ ಅಂತ ಅವ್ರ ವಾಯ್ಸ್ ಬಂದ ತಕ್ಷಣ ಆ ಟ್ರೈಲರ್ ಏನು ಮಾತಾಡ್ತಿದ್ದೀರಿ ಅಂತ ಕೇಳಿಸ್ತಾನೆ ಇಲ್ಲ, ಅಷ್ಟು ಕ್ರೌಡ್ ಇದಾಗಿದೆ.
ಹ್ಞೂ ಕೇಳಿಸ್ತಿಲ್ಲ. ಹೌದು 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 ನಿಜ.
ಸೊ ಆ ಥರ ರೆಸ್ಪಾನ್ಸ್.
ಖುಷಿ ಆಯ್ತು ಸರ್. ಅದೇ ಹೇಳಿದ್ನಲ್ಲ, ಅವ್ರು ಸೆಲೆಬ್ರೇಟ್ ಅಣ್ಣನ ಸೆಲೆಬ್ರಿಟೀಸ್ ಆಗಿರೋದು ಪ್ರತಿಯೊಬ್ಬರು. ಈಗ ಅಣ್ಣನ ಸಿನಿಮಾಗೆ ಏನು ಸಪೋರ್ಟ್ ಇತ್ತು ಅದೇ ಥರ ನಮ್ಮ ಸಿನಿಮಾಗೆ ಎಲ್ಲ ಕಡೆ, ಇಲ್ಲೊಂದೇ ಅಂತ ಟ್ರೇಲರ್ ಅಂತಲ್ಲ, ಎಲ್ಲೇ ಹೋದ್ರು ನಮ್ಮ ಸಿನಿಮಾಗೆ ಸಪೋರ್ಟ್ ಪ್ರೀತಿ ತೋರಿಸ್ತಾರೆ ಪಾಪ.
ಓಕೆ ಸರ್, ಮೈಸೂರಲ್ಲೇ ಮತ್ತು ಹುಬ್ಳಿಲೇ ಅಲ್ಲಿ ನಾವೆಲ್ಲರೂ ಬರೋಕ್ಕಾಗಲಿಲ್ಲ.
ಹ್ಞೂ
ಸೊ ಅಲ್ಲೆಲ್ಲ ರೆಸ್ಪಾನ್ಸ್ ಹೇಗೆ ತೊಗೊಂಡ್ರು ನೀವು?
ಖಂಡಿತ ತುಂಬ ಚೆನ್ನಾಗಿರುತ್ತೆ. ಏನು ಬೆಂಗಳೂರಲ್ಲಿ ಆಯಿತು ಸರ್, ಅದೇ ರೀತಿ ಪ್ರತಿ ಹೋದ ಕಡೆಯಲ್ಲೆಲ್ಲ ಅದೇ ಪ್ರೀತಿ ಅದೇ ಅಪ್ಪಿಗೆ ಸಿಗ್ತಾಯಿದೆ ಸರ್ ನಮ್ಗೆ.
ಓಕೆ ಸರ್, ಯಾವುದು ನಿಮಗೆ ಬೆಸ್ಟ್ ಮೂಮೆಂಟ್ ಅಂತ ಎಲ್ಲಾರು ಸಿಗ್ತಾ ಅಲ್ಲಿ ಹೋದೆ ಪ್ರೇಕ್ಷಕರು ನೋಡಿದಾಗ ಟ್ರೈಲರ್ ಅಥವಾ ಏನೋ ರೆಸ್ಪಾನ್ಸ್ ಒಳ್ಳೆ ಕಮೆಂಟ್ಸ್ ಅಂತ?
ಹ್ಞೂ ಇಲ್ಲ, ನನಗೆ ಆ ಪ್ರೀತಿ ಅಪ್ಪಿಗೆ ನೋಡಿದ್ರೆ ನಮ್ಗೆ ಅದು ಬೆಸ್ಟ್ ಮೂಮೆಂಟ್ ಸರ್. ಯಾಕಂದ್ರೆ ಹೋಗಿದ್ದ ಕಡೆಲ್ಲ ಅಷ್ಟು ಜನ ಅಷ್ಟು ಪ್ರೀತಿ ಅದು ತೋರಿಸ್ತಾ ಇದಾರಲ್ಲ, ಅದೇ ನಮ್ಗೆ ಒಬ್ಬ ಕಲಾವಿದನ ಬೇಕಾಗಿರೋದು ಅದೇ, ಇನ್ನೇನೂ ಅಲ್ಲ.
ಹ್ಞೂ ಹ್ಞೂ
ಆ ಪ್ರೀತಿಯ ಪ್ರೋತ್ಸಾಹ ಸಿಳ್ಳೆ ಚಪ್ಪಾಳೆನೇ ಅವ್ನು ಮುಂದೋಗೋ ಒಂದು ಇದಕ್ಕೆ ಒಂದು ಒಳ್ಳೆದ, ಅವ್ನು ಮುಂದೆ ಇಡೋ ಹೆಜ್ಜೆಗೆ ಅದೊಂಥರ ಧೈರ್ಯ ಇದ್ದಂಗೆ. ಸೊ ಅಷ್ಟು ಅದು ಸಿಕ್ಕಿದಾಗ ನಮ್ಗೆ ಅದೇ ಬೆಸ್ಟ್ ಮೂಮೆಂಟ್ ಲೈಫಲ್ಲಿ.
ಓಕೆ ಸರ್, ಖಂಡಿತ ಫಸ್ಟ್ ಡೇ ಫಸ್ಟ್ ಶೋ ದಿನನೂ ಅದೇ ಥರ ಬಾಸ್ ಫ್ಯಾನ್ಸ್ ಆಗಿರ್ಬೋದು, ನಿಮ್ಮ ಫ್ಯಾನ್ಸ್ ಆಗಿರ್ಬೋದು, ಒಳ್ಳೆ ಸೆಲೆಬ್ರೇಷನ್ ಸ್ವಾಗತ ಅಂತ ಖಂಡಿತ ಇದ್ದೇ ಇರುತ್ತೆ.
ಹ್ಞೂ ಹಾಂ ಸರ್, ಹಾಂ ಸರ್, ಹೋಪ್ಫುಲಿ ಆಗಲಿ, ಒಳ್ಳೇದಾಗಲಿ ಅಂತ ಕಾಯ್ತಾ ಇದ್ದೀವಿ ಅಷ್ಟೇ.
ಸರ್, ನಿಮ್ಮ ಮೈನ್ ಥಿಯೇಟ್ರಲ್ಲಿ ಇದ್ದೇ ಇರ್ತೀರಲ್ವ ಸರ್ ನಿಮ್ಮ ಟೀಮ್ ಜೊತೆ?
ಖಂಡಿತ ಖಂಡಿತ sir, first day first show ಅಭಿಮಾನಿಗಳ ಜೊತೆ ಕೂತು ನೋಡ್ತೀನಿ ಸರ್.
ಓಕೆ ಸರ್, ಅದು Vamana ದ ಒಂದು ಡೈಲಾಗ್ ಇದೆಯಲ್ಲ ಸರ್, ಪಾಪಣ್ಣಂಗೆ ಹೊಡೆದೇ ಹೊಡಿತೀನಿ ಅಂತ.
ಹ್ಞೂ
ಸೊ ಅದು ಯಾರಿಗಾರ ಹೇಳಿದಂಗಿತ್ತ ಸರ್ ಅಥವಾ ಮೂವಿಲೇ ಯಾರು
ಯಾ ನಾನು ನನ್ನ ಸಿನಿಮಾಲಿ ಯಾರ್ಯಾರಿಗೂ ಕೌಂಟ್ರ್ ಕೊಡಬೇಕು ಅದು ಮಾಡಬೇಕು ಅನ್ನೋದಿಲ್ಲ ಸರ್. ಆ ಕ್ಯಾರೆಕ್ಟ್ರಿಗೆ ಏನು ಬೇಕೋ, ಸಿನಿಮಾಗೆ ಏನು ಬೇಕೋ ಅದನ್ನು ಹೇಳಿರ್ತೀವಿ ಹೊರತು ನಾವು ಯಾರಿಗೂ ಕೌಂಟ್ರ್ ಕೊಡಬೇಕು ಅದು ಕೊಡಬೇಕು ಯಾವುದಿಲ್ಲ.
ಆ ಸಿನಿಮಾದಲ್ಲೇ ಒಂದು ಕ್ಯಾರೆಕ್ಟರ್ ಅಷ್ಟೇ?
ಹೌದು, ಅಷ್ಟೇ. ಪಾಪಣ್ಣ ಅನ್ನೋದು ಒಂದು ಕ್ಯಾರೆಕ್ಟ್ರು.
ಹ್ಞೂ ಹ್ಞೂ ಓಕೆ ಸರ್, ಇನ್ನು ಈ ಸಿನಿಮಾದ ಲೊಕೇಶನ್ಸ್ ವೈಸ್ ಎಲ್ಲ ಬಂದರೆ
ಇಲ್ಲ, ಕಂಪ್ಲೀಟ್ ಬೆಂಗಳೂರು ಸಿಟಿ ಮತ್ತು ಔಟ್ಸ್ಕರ್ಟ್ಸಲ್ಲೇ ಮಾಡಿ ಸರ್. ಸೊ ಇದು ಟಾಕಿ ಪೋರ್ಷನ್ ಎಲ್ಲ. ಇನ್ನೊಂದು ತ್ರೀ ಸಾಂಗ್ಸ್ ಮಾತ್ರ ಅಬ್ರಾಡಲ್ಲಿ ಶೂಟ್ ಮಾಡ್ಕೊಂಬಂದ್ವಿ ಅಷ್ಟೇ.
ಸರ್, ಈ ಕತೆ ನಿಮಗೆ ಸ್ಕ್ರಿಪ್ಟು ಡೈರೆಕ್ಟರ್ ಸರ್ ಹೇಳಿದಾಗ ಅವರು ಕೂಡ ಒಳ್ಳೆ ರೈಟ್ರು. ಸೊ ನಿಮಗೆ ನೀವು ಶೂಟ್ ಮಾಡ್ಬೇಕಾದ್ರೆ ಅವ್ರು ಹೇಳಿದ್ದು ಎಕ್ಸ್ಪ್ಲೇನ್ ಮಾಡಿದ ರೀತಿ ಮತ್ತು ತೆರೆ ಮೇಲೆ ಆ ಥರ ತರಬೇಕಾದ್ರೆ ಎರಡು ಸೇಮ್ ಇತ್ತೆ ಸರ್?
ಹೌದು ಹೌದು, ಖಂಡಿತವಾಗ್ಲು. ಯಾಕಂದರೆ ಒಬ್ಬರು ಎಲ್ಲ ಕಡೆ ಯೂಸ್ಲಿ ಹೇಳ್ತಾ ಇರ್ತೀನಿ, ಈ ಕಥೆನ ಬೇರೆಯವ್ರು ಬರೆದು ಇನ್ನೊಬ್ಬರು ನಿರ್ದೇಶನ ಮಾಡೋದು ಅದು ಲೈಕ್ ನೈಂಟಿ ಪರ್ಸೆಂಟ್ ರೀಚ್ ಆಗ್ಬೋದು ಅವ್ರನ್ನ ಅವ್ರ ಇಮ್ಯಾಜಿನೇಷನ್ಲಿ.
ಹ್ಞೂ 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 ಹ್ಞೂ
ಬಟ್ ಯಾರು ಕತೆ ಬರೆದು ಯಾರು ನಿರ್ದೇಶನ ಮಾಡ್ತಾರಲ್ಲ, ಅವ್ರು ಏನು ಅಂದ್ಕೊಂಡು ಬರ್ದಿರ್ತಾರೋ ಅವ್ರ ಇಮ್ಯಾಜಿನೇಷನ್ಲಿ ಅದೇ ತರ್ತಾರೆ ತೆರೆ ಮೇಲೆ.
ಹ್ಞೂ ಹ್ಞೂ
ಸೊ ಅದರಲ್ಲಿ ನಮ್ಮ ನಿರ್ದೇಶಕರ ಮೇಲೆ ನಂಗೆ ತುಂಬ ಕಾನ್ಫಿಡೆಂಟ್ ಇತ್ತು.
ಓಕೆ ಸರ್, ಇನ್ನೊಂದಿಷ್ಟು ಒಂದು ಲಾಸ್ಟ್ ಇಯರು ಕೆಲವೊಂದಿಷ್ಟು ಇನ್ಸಿಡೆಂಟ್ ಎಲ್ಲ ಆದಾಗ ನೀವು ಅಣ್ಣಗೆ ಸಪೋರ್ಟಾಗಿ ನಿಂತಿದ್ದು, ಕೆಲವರಿಗೆ ಅದು ಒಳ್ಳೆ ಕಮೆಂಟು ಬರ್ತಾಯಿದೆ, ಬ್ಯಾಡ್ ಕಮೆಂಟು ಬರ್ತಾಯಿದೆ.
ಹ್ಞೂ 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 ನಾನು ನಾನು ಒಂದೇ ಥರ ತಗೋತೀನಿ ಸರ್, ಏನೂ ತಲೆ ಕೆಡಿಸ್ಕೊಳ್ಳಲ್ಲ.
ಸೊ ನೀವು ಯಾವ ಥರ ತಗೋತೀರಿ ಸರ್?
ನಾನು ಯಾರೋ ಮಾತಾಡ್ತಾರೆ ನನ್ನ ಬಗ್ಗೆ ಮಾತಾಡಲಿ ಅಂದ್ಬಿಟ್ಟು ನಾನು ಮಾಡಿಲ್ಲ. ನನಗೆ ಇಲ್ಲಿಂದ ಆ ವ್ಯಕ್ತಿ ನಾನು ಅವತ್ತು ಪ್ರೀತಿಸಿನಿ, ಇವತ್ತು ಸಾಯೋವರೆಗೂ ಪ್ರೀತಿ ಮಾಡೇ ಮಾಡ್ತೀವಿ ಅಷ್ಟೇ. ಯಾರು ಏನಾದರೂ ಮಾತಾಡ್ಕೊಂಡು ತಲೆ ಕೆಡಿಸ್ಕೊಳ್ಳೋ
ಸರ್, ಟ್ರೈಲರ್ ನೋಡಿದ ತಕ್ಷಣ ಅವರು sir best off the screen ಏನಾದರೂ ಹೇಳಿದ್ರಾ?
ಇಲ್ಲ. ಅದೇ out and out complete mass, ಇದು ನಿನ್ಗೆ ಬೇಕಿತ್ತು ಈಗ ಈ ಟೈಮಲ್ಲಿ ಅಂತ ಇದು ಮಾಡಿದ್ರು. ಜೊತೆಗೆ ಅದೇ ಸಿನಿಮಾ ನೋಡಿದ್ರೆ ಹೇಳ್ತಾರೆ ಕಂಪ್ಲೀಟಾಗಿ ಏನಿರ್ತದೆ.
ಆಫ್ಟರ್ ಬಜಾರ್ ಆ್ಯಕ್ಚುಲಿ ನಾವು ಫುಲ್ ಕಂಪ್ಲೀಟ್
ಹೌದು, ಕಂಪ್ಲೀಟ್ ಮಾಸ್ ಅವತಾರ ಇದೆ ನಮ್ಮದು Vamana.
ಸರ್, ನಿಮಗೆ ನಿಮ್ಮ ಆ್ಯಕ್ಟಿಂಗ್ ಕೆರಿಯರಲ್ಲೇ ಈ ಥರ ಫುಲ್ಲು ನಿಮಗೆ ಮಾಸ್ ಸ್ಟೈಲ್ ಇಷ್ಟ ಇರೋದ್ರಿಂದ ಯಾವ ಥರ ಮಾಡಬೇಕು ಅಂತ ಇಷ್ಟ ಇದೆ ಸರ್ ಮಾಸ್ ಇದರಲ್ಲಿ?
ಹ್ಞೂ ನನಗೆ ಪೌರಾಣಿಕ ಹಿಸ್ಟಾರಿಕಲ್ ತುಂಬ, ಯಾಕಂದರೆ ನಾನು ಬ ಆವಾಗಿಂದ ಸ್ವಲ್ಪ ನಾಟಕದಲ್ಲೆಲ್ಲ ಇದ್ದರೆ ಡ್ರಾಮಾ ಸ್ಟೇಜಲ್ಲಿ ಮಾಡಿದ್ರಿಂದ ನಮ್ಗೆ ಆ ಪೌರಾಣಿಕ ಮಾಡೋಕ್ಕೆ ತುಂಬ ಆಸೆ, ಹಿಸ್ಟಾರಿಕಲ್ಲು ಇದೆಲ್ಲ.
ಹ್ಞೂ ಬೇಸಿಕಲಿ ಇಂಥ ಪಾತ್ರದ್ದೇ ಅಂತ ಹೇಳಿದ್ರೆ
ಸೊ ಅದೊಂದು ಆಸೆ ಇದೆ. ಇಲ್ಲ, ಇಂಥದ್ದೇ ಅಂಥದ್ದಿಲ್ಲ ಸರ್, ಪೌರಾಣಿಕ ಮಾಡಬೇಕು ಅಂತ.
ಹ್ಞೂ ಹ್ಞೂ ಯಾವ್ದಾರು ನಡೀತಾ ಇದೆ ಸರ್ ಅದರ ಡಿಸ್ಕಷನ್?
ಇಲ್ಲ ಇಲ್ಲ, ಸದ್ಯಕ್ಕಿಲ್ಲ ಸರ್. ಇನ್ನೊಂದು ಅಷ್ಟು ಆಗ್ಬೇಕು, ಸಿನಿಮಾಗಳಾದಮೇಲೆ ಮಾಡ್ಬೇಕು ಅವೆಲ್ಲ.
ಓಕೆ ಸರ್, ಈ ಚಿತ್ರದಲ್ಲೇ ಸಪೋರ್ಟಿವಾಗಿ ತುಂಬ ಜನ ಕೂಡ ಸಪೋರ್ಟಾಗಿ ನಿಂತಿದ್ದಾರೆ.
ಹೌದು.
ದರ್ಶನ್ ಫ್ಯಾನ್ಸ್ ಎಲ್ಲ, ಮಹೇಶ್ ಅಣ್ಣ ಆಗಲಿ ಎಲ್ಲ ಕಡೆ ಸಪೋರ್ಟಾಗಿ ನಿಂತ್ಕೊತಾ ಇದ್ದಾರೆ.
ಹ್ಞೂ ಹೌದು,
ಸೊ ಅವ್ರಾಗ ಅವರೇ ಬಂದು ಆ ಥರ ನಿಲ್ಲದು ಈ ಥರ ಇಲ್ಲಿವರೆಗೆ ಸಿನಿಮಾನ ತಂದಿದ್ದಾರೆ ಸರ್, ಹೆಂಗೆ ಅನ್ಸುತ್ತೆ ಸರ್ ಆ ಥರ ಸಪೋರ್ಟ್?
ಖುಷಿ ಆಗುತ್ತೆ ಸರ್. ಅದನ್ನೇ ಹೇಳೋದು ಸರ್, ನಾವು ಮಾಡೋ ಕಾರ್ಯಕ್ಕೆ ಒಂದು ಶುದ್ಧ ಮನಸ್ಸಿಂದ ಏನೇ ಮಾಡಿದ್ರು ಪ್ರತಿಫಲ ಅಂದ್ರೆ ದೇವ್ರು ಕೊಟ್ಟೇ ಕೊಡ್ತಾನೆ, ಅದ್ರ ಒಂದು ಒಳ್ಳೆ ರೀತಿಯಲ್ಲಿ ಅನ್ನೋಕ್ಕೆ ಇದೆ ಉದಾಹರಣೆ.
ಓಕೆ ಸರ್, ನೆಕ್ಸ್ಟು ಏನೇನು ತಯಾರಿ ನಡೀತಾದೆ ಸರ್ ಪ್ಲ್ಯಾನ್ಸ್?
ಇಲ್ಲ, ಈಗ ಅದೇ ಪ್ರಮೋಷನ್ಸ್ ಈಗ ಇನ್ನೇನು ಎರಡು ದಿನ ಆದಮೇಲೆ ಸಿನಿಮಾ ರಿಲೀಸ್ ಆದಮೇಲೆ ಎಲ್ಲೆಲ್ಲಿ ಹೋಗ್ಬೇಕು ಅನ್ನೋದು ಪ್ಲ್ಯಾನಿಂಗ್ ನಡೀತಾ ಇದೆ. ಯಾವ ಥಿಯೇಟರ್ ವಿಸಿಟ್ಸ್ ಎಲ್ಲೆಲ್ಲಿ ಪ್ಲ್ಯಾನ್ ಮಾಡಬೇಕು ಅಂತ. ಸೊ ಅದನ್ನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ಬರ್ತೀವಿ sir.
Okay sir, D boss fans ಅಭಿಮಾನಿಗಳಿಂದ ಆಸೆ ಇರೋದು ಸರ್, ನೀವು ನಿಮ್ಮ ಸಿನಿಮಾಗಳಲ್ಲೇ ಅಣ್ಣ ಒಂದು ಕಾಮಿಯೋ ರೋಲ್ ಮಾಡಬೇಕು, ಇಲ್ಲ ನಿಮ್ಮದು ಅವ್ರದ್ದು ಒಂದು ಮಾಡಬೇಕು.
ಹ್ಞೂ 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 ಅಯ್ಯೋ ಹ್ಞೂ ಅದೇ ಎಲ್ಲೆಲ್ಲಿ ಎಲ್ಲರೂ ಅದನ್ನೇ ಹೇಳ್ತಾರೆ, ಅದಕ್ಕೆ ಹೇಳೋದು ಸರ್. ಅದನ್ನು ಯೋಗ ಯೋಗ್ಯತೆ ಇದ್ದರೆ ಎಲ್ಲ ಕೂಡಿ ಬಂದರೆ ಖಂಡಿತ ಮಾಡೇ ಮಾಡ್ತೀನಿ ಸರ್.
ಓಕೆ, ನೀವು ಮಾಡಿದರೆ ಅವ್ರು ನಮ್ಮಿಬ್ಬರು ಕಾಂಬಿನೇಷನ್ ಎಲ್ಲ ಬಂದರೆ ಯಾವ ಥರ ಮೂವಿ ಬಂದರೆ ಅದರ ಒಂದು ರೆಫರೆನ್ಸ್ ಹೇಳ್ತೀರಾ ಸರ್?
ನಾನು ಸದ್ಯಕ್ಕೆ ಅವೆಲ್ಲ ತಲೆಯಲ್ಲಿ ಓಡಿಸಿಲ್ಲ ಸರ್, ಏನಾಗಬೇಕಾಗುತ್ತೆ ಬಿಡಿ, ನಾವೆಲ್ಲ ಯೋಚನೆ ಮಾಡಿಲ್ಲ.
ಓಕೆ.
ಹಾಂ ಸರ್, ಮತ್ತು ಇನ್ನು ಮೂವಿಲೇ ಪ್ಲಸ್ ಪಾಯಿಂಟ್ ನಿಮ್ಮದು ತಾರಮ್ಮಂದು ಅವ್ರದ್ದು ಯಾವುದೇ ಮೂವಿಗಳಲ್ಲಿ ತಗೊಂಡ್ರೆ ಅವರೊಂದು ಅಳೋ ಸೀನ್ ಅಂತ ಸಿಗ್ ನಮ್ಮನ್ನ ಅಳಿಸೇ ಅಳಿಸ್ತಾರೆ.
ಹ್ಞೂ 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 ಹ್ಞೂ
ಆ ಥರ ಆ ಥರ ಸೀನ್ಗಳು ನಾವು ಈ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ನಿಮ್ಮ ತಾಯಿ ಮಗನ ಸಾಂಗು.
ಖಂಡಿತ ತಾಯಿ ಮಗನ ಬಾಂಡೇಜ್ ಅದು ಇದ್ದಿದ್ದೆ ಅಲ್ವಾ ಸರ್. ತಾಯಿ ಮಗ ಅಂತ ಬಂದಮೇಲೆ ಆ ಬಾಂಡೇಜ್ ಇದ್ದ ಇದ್ದೇ ಇರುತ್ತೆ. ಜೊತೆಗೆ ಎಮೋಷ್ನಲ್ ಇರುತ್ತೆ, ಒಂದು ಸ್ಟ್ರಾಂಗ್ ಲೇಡಿ ಅಂತಲೂ ಗೊತ್ತಾಗುತ್ತೆ, ಇರುತ್ತೆ, ಡಿಫ್ರೆಂಟಾಗಿರುತ್ತೆ ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಓಕೆ ಸರ್, ನಿಮ್ಮದು ಮತ್ತು ರೇಷ್ಮಾ ಅವ್ರದ್ದು ಕಾಂಬಿನೇಷನ್ ಹೇಗೆ ವರ್ಕ್ ಆಗಿದೆ sir?
ಹಾಂ, she is very good co artist. ತುಂಬ ಒಳ್ಳೆ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ನಂದಿನಿ ಏನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಸಿನಿಮಾ.
ಹ್ಞೂ ಹ್ಞೂ
ಈ ಟ್ರೆಂಡಿಗೆ ತಕ್ಕಂಗೆ ಆ ಪೆಪ್ಪಿ ಲವ್ ಸ್ಟೋರಿ ಜೊತೆ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ.
ಓಕೆ ಸರ್, ಇನ್ನು ಪ್ರೊಡ್ಯೂಸರ್ ಅವ್ರ ಬಗ್ಗೆ ಹೇಳೋದಾದರೆ ಸರ್, ಈ ಮೂವಿ ಕಂಪ್ಲೀಟ್ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ತುಂಬ ಕೊನೆ ರಿಲೀಸ್ವರೆಗೂ ತಗೊಬಂದಿದ್ದಾರೆ ಸರ್, ಅವ್ರ ಬಗ್ಗೆ ಹೇಳೋದಾದರೆ ಸರ್?
ಹ್ಞೂ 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 ಇಲ್ಲ, ಈ ಸಿನಿಮಾಗೆ ಮತ್ತು ಈ ಕತೆಗೆ ಏನೇನು ಅವಶ್ಯಕತೆ ಇದೋ ಅದು ಮೀರಿನೇ ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿ ಮಾಡಿಕೊಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ ಸಿನಿಮಾ ಎಲ್ಲ ಕಡೆ.
ಹ್ಞೂ ಓಕೆ ಸರ್, ಕೊನೆಯದಾಗಿ ಈ ಸಿನಿಮಾ ಇದೇ ಏಪ್ರಿಲ್ ಟೆಂತ್ ರಿಲೀಸ್ ಆಗ್ತಾಯಿದೆ, ಆಡಿಯನ್ಸ್ಗೆ ನೀವು ಹೇಳೋದಾದರೆ ಏನು ಹೇಳ್ತೀರಾ ಸರ್?
ಹ್ಞೂ ಏನಿಲ್ಲ ಸರ್, ಇದೇ ಏಪ್ರಿಲ್ ಹತ್ತನೇ ತಾರೀಕು Vamana ಚಿತ್ರ ಕರ್ನಾಟಕದಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲೂ ಬಿಡುಗಡೆ ಆಗ್ತಿದೆ. ಸೊ ದಯಮಾಡಿ ಎಲ್ಲರೂ ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರದಲ್ಲೇ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನಮ್ಮಂಥ ಚಿಕ್ಕ ಕಲಾವಿದ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ.
Okay okay thank you.
Thank you.
Bye.